ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಹೆಸರುವಾಸಿಯಾಗಿರ್ತಕ್ಕಂತಹ ಇದೊಂದು ಕಲೆ. ಈ ಒಂದು ಕಲೆಯ ವಾದ್ಯದ ಹೆಸರು ಮತ್ತು ಆ ತಂಡದ ಪರಿಚಯವನ್ನು ಆ ತಂಡದ ಮುಖ್ಯಸ್ಥರು ಈ ನಮ್ಮ badukina bhandara ಯೂಟ್ಯೂಬ್ ಚಾನಲ್ ಮುಖಾಂತರ ಆ ತಂಡದ ಪರಿಚಯನ ಹೇಳ್ಕೊಳ್ತಾ ಇದ್ದಾರೆ. ಸರ್, ದಯವಿಟ್ಟು ನಿಮ್ಮ ತಂಡದ ಪರಿಚಯ ಆಗಿರ್ಬೋದು, ಈ ತಂಡಕ್ಕೆ ಹೆಸರು ಎಲ್ಲವನ್ನ ನಮ್ಮ ಪ್ರೇಕ್ಷಕರಿಗೆ ಹೇಳ್ರಿ ಅಂತೇಳಿ ನಾನು ಕೇಳ್ತೀನಿ.
ಸರ್, ನಮ್ಮದು ಚಿಕ್ಕಮಗಳೂರು ಡಿಸ್ಟಿಕ್ಕು ಚಿಕ್ಕಮಗಳೂರು ಡಿಸ್ಟಿಕ್ಕು ನಮ್ಮ ತಂಡದ ಹೆಸರು ಬಸವಶ್ರೀ ಮತ್ತು ಮಂಜುಶ್ರೀ ಮಹಿಳಾ ವೀರಗಾಸೆ ಕಲಾ ತಂಡ ಅಂತ.
ಸರ್, ಗೊತ್ತಲೇ ಮಾತಾಡ. ಹಾಂ,
ನಾವು ಸಾಕಷ್ಟು ಅಂದರೆ ಆ ಭಾಗದಲ್ಲಿ ಆ ಒಂದೊಂದು ಥರದ ಕಲೆ ಇದೆ.
ಮಲೆನಾಡು
ನಮ್ಮ ಮಲೆನಾಡು ಭಾಗದಲ್ಲಿ ವೀರಗಾಸೆನೇ ಫೇಮಸ್ಸು.
ಇದು ವೀರಗಾಸೆ ಅಂತೇಳಿ ಕರೀತಾರೆ ಈ ತಂಡ
ಆದರೂ ಮದ್ ಇದನ್ನು ವೀರಗಾಸೆ ಅಂತ ಕರೀತಾರೆ. ಇದಕ್ಕೆ ಒಂದೊಂದು ಭಾಗದಲ್ಲಿ ಒಂದೊಂದು ಥರಕ್ಕೆ ಕರೀತಾರೆ. ಅದು ಇದು ವೀರಭದ್ರೇಶ್ವರ ಸ್ವಾಮಿಗೆ ಸಂಬಂಧಪಟ್ಟಂಥ ಕಲೆ ಇದು.
ಕಲೆ.
ಈ ಕಲೆಯನ್ನು ಮೊದಲು ಗಂಡು ಮಕ್ಕಳೇ ಮಾಡಬೇಕಿತ್ತು.
ಹಾಂ ಹಾಂ
ಇವಾಗ ಪ್ರಸ್ತುತವಾಗಿ ಇವಾಗ ಏನಾಗಿದೆ ಅಂದರೆ ಹೆಣ್ಣು ಮಕ್ಕಳು ಸತ ಕಲಿ ಕಲಿಬಹುದು ಅಂತ ಹೇಳಿ ಇವಾಗ ಹೆಣ್ಮಕ್ಳು ಕಲಿತು ಇವಾಗ ಮಹಿಳಾ ವೀರಗಾಸೆ ಅಂತ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಈ ತಂಡದಲ್ಲಿ ಹೆಣ್ಮಕ್ಳು ಭಾಗವಹಿಸ್ತಾ ಇದ್ದಾರೆ.
ಇದು ಸಾಕಷ್ಟು ರಾಜ್ಯಗಳಲ್ಲಿ, ಹೊರ ರಾಜ್ಯಗಳಲ್ಲೆಲ್ಲ ನಾವು ಪ್ರದರ್ಶನ ಕೊಡ್ಕೊತ ಬಂದಿದ್ದೀವಿ.
ಹಾಂ
ಆಮೇಲೆ ಕನ್ನಡ ಸಂಸ್ಕೃತಿ ಇಲಾಖೆ ಕಾರ್ಯಕ್ರಮಗಳು ಮತ್ತು ಹೈದ್ರಾಬಾದು ಮತ್ತು ಗುಜರಾತು, ಬೇರೆ ಬೇರೆ ರಾಜ್ಯಗಳಲ್ಲಿ ಸತ ನಾವು ಪ್ರದರ್ಶನ ನೀಡ್ತಾ ಬಂದಿದ್ದೀವಿ.
ಹ್ಞೂ ಬೇರೆ ಬೇರೆ ರಾಜ್ಯಗಳು ಪ್ರದರ್ಶನ
ಅಂದರೆ ಗೌರ್ಮೆಂಟ್ ಕಾರ್ಯಕ್ರಮಗಳನ್ನೇ ಜಾಸ್ತಿ ಸರ್ ನಾವು ಮಾಡ್ತಾ ಇರೋದು.
ಜಾಸ್ತಿ. ಹಾಂ,
ಇದರಲ್ಲಿ ವಾದ್ಯ ಅಂದರೆ ಈ ಈ ವಾದ್ಯಕ್ಕೆ ನಾವು ಚಮ್ಮೇಳ ಅಂತ ಕರಿತೀವಿ.
ಚಮೇಳ. ಹಾಂ ಹಾಂ
ಈ ವಾದ್ಯಕ್ಕೆ ನಾವು ಡೊಳ್ಳು ಅಂತ ಕರಿತೀವಿ.
ಹಾಂ
ಇವರು ಇವರು ಬಂದು ಇವರು ಭದ್ರಕಾಳಿ ಅಂತ ಕರಿತೀವಿ. ಇವರು ಇನ್ನು ನಾ ಆರು ಜನ ಬಂದು ಸೈಡ್ ಸೈಡಲ್ಲಿ ಡ್ಯಾನ್ಸ್ ಮಾಡ್ತಾರೆ.
ಹಾಂ ಹಾಂ ಭದ್ರಕಾಳಿ.
ಭದ್ರಕಾಳಿಯಲ್ಲಿ ಮಧ್ಯದಲ್ಲಿ ಪ್ರದರ್ಶನ ನೀಡ್ತಾರೆ. ಇದರಲ್ಲಿ ಮತ್ತು ಶಾನಾಯಿ ಅಂತಂದರೆ ವಾಲ್ಗ ಅಂತ ಕರಿತೀವಿ ನಾವು.
ಹಾಂ,
ನಮ್ಮ ಭಾಗದಲ್ಲಿ ವಾ ಈ ಕಡೆ ಭಾಗದಲ್ಲೆಲ್ಲ ಶಾನಾಯಿ ಅಂತಾರೆ, ನಮ್ಮ ಭಾಗದಲ್ಲಿ ಅದಕ್ಕೆ ವಾಲ್ಗ ಅಂತ ಕರಿತೀವಿ.
ಶಹನಾಯಿ ಅಂತ ಕರೀತಾರೆ. ಹಾಂ, ಒಂದೊಂದು ಭಾಗದಲ್ಲಿ ಒಂದೊಂದು ಕಲೆ.
ಒಂದೊಂದು ಒಂದೊಂದು ಭಾಗದಲ್ಲಿ ಒಂದೊಂದು ಕಲೆ ಇದೆ ಸರ್.
ಹಾಂ
ಆದಷ್ಟು ಅಂದರೆ ನಾವು ದೇವ್ರ ಕಾರ್ಯಕ್ರಮ ಅಂದರೆ ವೀರಭದ್ರೇಶ್ವರನ ಕೆಂಡ ಅಂತ ಮಾಡ್ತಾರೆ ನಮ್ಮ ಕಡೆಗೆಲ್ಲ.
ಹಾಂ ಹಾಂ
ಅಂದರೆ ಸಾಕಷ್ಟು ಎಲ್ಲ ಉತ್ತರ ಕರ್ನಾಟಕ ಎಲ್ಲ ಭಾಗದಲ್ಲೂ ವಿಶೇಷವಾಗಿ ಕೊಂಡ ಅಂತ ಮಾಡ್ತಾರೆ, ಆಮೇಲೆ ಗುಗ್ಗಳ ಅಂತ ಮಾಡ್ತಾರೆ.
ಉತ್ತರ ಕನ್ನಡದಲ್ಲಿ ವಿಶೇಷ ವೀರಭದ್ರ ಸ ಆಚರಣೆ ಮಾಡ್ತಾರೆ, ಗುಗ್ಗಳ
ಆ ಕಾರ್ಯಕ್ರಮಗಳಿಗೆ ನಮ್ಮನ್ನು ಜಾಸ್ತಿ ಆಹ್ವಾನಿಸೋದು ಆಹ್ವಾನಿಸ್ತಾರೆ.
ಆಹ್ವಾನಿಸ್ತಾರೆ. ಹಾಂ
ಆಮೇಲೆ ಈ ರಾಜಕೀಯ ಕಾರ್ಯಕ್ರಮಗಳಿಗೆ ನಾವು ಭಾಗವಹಿಸಲ್ಲ.
ಹಾಂ
ಅದೇ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಾರೆ.
ಹ್ಞೂ
ಆ ಕಾರ್ಯಕ್ರಮಗಳಿಗೆ ನಮ್ಮನ್ನು ಆಹ್ವಾನ ಮಾಡಿದಾಗ ಮಾತ್ರ ನಾವು ಹೋಗಿ ಪ್ರದರ್ಶನ ನೀಡ್ತೀವಿ. ಎರಡು ಸಾವಿರದ ನಾಲ್ಕರಲ್ಲಿ ಸೊರಬದಲ್ಲಿ ನಡೀತು ರಾಜ್ಯ ಮಟ್ಟದ ಯುವಜನ ಮೇಳ ಅಂತ ಸೊರಬದಲ್ಲಿ.
ಸೊರಬ, ಶಿವಮೊಗ್ಗ ಡಿಸ್ಟಿಕ್
ಅದರಲ್ಲಿ ಶಿವಮೊಗ್ಗ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸೊರಬದಲ್ಲಿ ನಡೆದಾಗ ನಾವು ರಾಜ್ಯ ಮಟ್ಟವನ್ನು ಹೊಡ್ಕೊಂಬಂದಿದ್ವಿ.
ಅಲ್ಲಿ.
ಮತ್ತು ಈ ಮೊನ್ನೆ ಸಿರಿಗೆರೆಯಲ್ಲಿ ರಾಜ್ಯ ಮಟ್ಟದ ವೀರಗಾಸೆ ಸ್ಪರ್ಧೆ ಅಂತ ಇಟ್ಟಿದ್ದರು.
ಹಾಂ ಹಾಂ
ಅಲ್ಲಿಯೂ ಸತ ನಾವು ಎರಡು ಸಾವಿರದ ಎರಡು ಸಾವಿರದ ನಾ ಇಪ್ಪತ್ತ್ನಾಲ್ಕರಲ್ಲೇ ಪ್ರಥಮ ಬಹುಮಾನವನ್ನು ತಗೊಂಡಿದ್ವಿ.
ಹ್ಞೂ
ಆಮೇಲೆ ಜೆಂಟ್ಸ್ ವೀರಗಾಸೆನೂ ಸತ ದ್ವಿತೀಯ ಸ್ಥಾನವನ್ನು ಗಳಿಸಿದ್ವಿ.
ಸುಮಾರು ಎಷ್ಟು ವರ್ಷಗಳಿಂದ ನೀವು ಈ ತಂಡವನ್ನು ಮಾ
ನಾನು ಇವು ಅಂದರೆ ನಾವು ಕಲಿತು ಅಂದರೆ ಗಂಡು ಮಕ್ಳಿರೋರೆಲ್ಲ ಕಲ್ತಿದ್ದು ನಾವು ಎರಡು
ಹ್ಞೂ
ಇಪ್ಪತ್ತು ವರ್ಷ ಆಗಿದೆ.
ಹಾಂ
ನಾವು ಕಲಿತು ಇಪ್ಪತ್ತು ವರ್ಷ ಆಗಿದೆ. ಇನ್ನು ಅಂದರೆ ಹೊಸ ಹೊಸಬ್ರು ಬಂದಂಗೆ ನಾವು ಕ ತಂಡವನ್ನು ತಯಾರು ಮಾಡ್ತಿರ್ತೀವಿ.
ಹ್ಞೂ
ಅದರಲ್ಲಿ ಇವರು ಇವಾಗ ಕಲಿತು ಐದು ವರ್ಷ ಆಗಿದೆ.
ಇವಾಗ ಹಾಂ
ಇವಾಗ ಐದು ವರ್ಷ ಆಗಿದೆ. ಇವರು ಸತ ರಾಜ್ಯ ಪ್ರಶಸ್ತಿಯನ್ನು ಪಡೆದ್ರು.
ಮತ್ತು ಈ ಕಲೆ ಬೆಳೆಸ್ಬಿಟ್ಟು ಬಂದು ನೀವು ಪಾರಂಪರಿಕವಾಗಿರ್ತಕ್ಕಂಥ ಕಲೆ ಅನ್ಬೋದಾ ನಿಮ್ಮ?
ಹ್ಞೂ ಸರ್, ನಾವು ಅಂದರೆ ನಮ್ಮ ಅಜ್ಜರು ಕಲ್ತಿದ್ದು, ನಮ್ಮ ಅಜ್ಜರಿಂದ ನಮ್ಮ ಅಪ್ಪರು ಕಲ್ತರು, ನಮ್ಮ ಅಪ್ಪರಿಂದ ಈಗ ನಾವು ಮಾಡ್ತಾಯಿದ್ವಿ.
ಹಾಂ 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 ವಂಶ ಪಾರಂಪರಿಕದಿಂದ ತಮಗೆ ಬಂದಂಥ ಕಲೆ ವೀರಗಾಸೆ ಕಲೆಯಲ್ಲಿ ತಾವು ಮುನ್ನಡೆಸ್ತಾ ಬರ್ತಾ ಇದೆ.
ವಂಶ ಪರಂಪರೆಯಾಗಿ ವೀರಗಾಸೆ ಕಲೆಯನ್ನೇ ಇದು ಮಾಡ್ತೀವಿ, ಮುಂದುವರೆಸ್ತಾ ಹೋಗ್ತಾಯಿದ್ವಿ ಸರ್. ಹ್ಞೂ
ಹಾಂ, ಈ ಕಲೆಯಲ್ಲಿ ಜಾಸ್ತಿ ಎಲ್ಲರೂ ಒಂದೇ ಕುಟುಂಬದವ್ರು ಇರೋದಾ ಬೇರೆ ಬೇರೆ?
ಒಂದೇ ಕು ಇಲ್ಲ, ಬೇರೆ ಬೇರೆ ಕುಟುಂಬದವರೇ ಇದ್ದಾರೆ.
ಹಾಂ ಹಾಂ
ಅಂದರೆ ಎಲ್ಲ ಒಟ್ಟಿಗೆ ಒಂದು ತಂಡ ಅಂತ ಕಟ್ಕೊಂಡು ನಾವು ಇದು ಮಾಡ್ಕೊಂಡಿದ್ದೀವಿ ಸರ್.
ತಂಡ ಅಂತ ಕಟ್ಕೊಂಡು ಎಲ್ಲಿ ನಿಮ್ಗೆ ಆ ದೇವಸ್ಥಾನದಲ್ಲಿ ಆಹ್ವಾನ ಬರುತ್ತೆ ಅಲ್ಲಿ ನೀವು ವಾದ್ಯವನ್ನು ನುಡಿಸ್ಲಿಕ್ಕೆ ಹೋಗ್ತೀರಿ.
ಹೌದು ಸರ್, ಹೌದು ಸರ್. ಹಾಂ ಸರ್, ಆಯ್ತು.
ಓಕೆ, ಧನ್ಯವಾದಗಳು.